ಎಲ್ಲರಿಗೂ ಬುದ್ಧ, ಬಸವ, ಭೀಮ ನಮನಗಳನ್ನು ಸಲ್ಲಿಸುತ್ತಾ ನಾವು ಇವತ್ತಿನಿಂದ ಕರ್ನಾಟಕದ ಭೂಗೋಳಶಾಸ್ತ್ರದ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ಈ ಸರಣಿಯ ಮೊದಲನೆಯ ಪಾಠ ಕರ್ನಾಟಕದ ಪರಿಚಯ. ನಾನು ಬಸವರಾಜ್ ಟಿ ಕಟ್ಟಿಮನಿ, ನಿಲಯ ಪಾಲಕ, Dr. B. R. Ambedkar ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ, Bhalki. ಈ ಕರ್ನಾಟಕ ಅಂತಕ್ಕಂಥ ಪದ ಮತ್ತು ಕನ್ನಡ ಅಂತಕ್ಕಂಥ ಪದದ ಇತಿಹಾಸವನ್ನು ನಾವು ಗಮನಿಸಿದಾಗ ಈ ಕನ್ನಡ ಪದ ಏನಾಗಿದೆ, ಕರ್ನಾಟಕದ ತದ್ಭವ ರೂಪ ಅಂತೇಳಿ ಪ್ರಾಚೀನ ಪಂಡಿತರ ವಾದ. ಆದರೆ ಈ ಕರ್ನಾಟಕನೇ ಕನ್ನಡದ ತದ್ಭವ ರೂಪ ಅಂತೇಳಿ ಆಧುನಿಕ ಪಂಡಿತರ ವಾದವಾಗಿದೆ. ಈ ಎರಡೂ ಪದಗಳು ಏನನ್ನು ನಿರ್ದೇಶಿಸುತ್ತವೆ ಅಂತಂದರೆ, ಈ ಎರಡೂ ಪದಗಳು ದೇಶದ ಬಗ್ಗೆ ಹೇಳ್ಬೋದು ಅಥವಾ ಒಂದು ಭಾಷೆಯನ್ನು ನಿರ್ದೇಶನ ಮಾಡ್ಬೋದು, ಒಂದು ಜನ ಮತ್ತು ಒಂದು ಕುಲಗಳನ್ನು ನಿರ್ದೇಶಿಸುತ್ತವೆ ಅಂತೇಳಿ ನಾವು ನೋಡ್ಬೋದು. ಕರ್ನಾಟ ಎಂಬ ಸಂಸ್ಕೃತ ಪದದಿಂದ ಕರ್ನಾಟಕ ಎಂಬ ಕನ್ನಡ ಪದ ನಿಷ್ಪನ್ನವಾಗಿದೆ ಅಂತೇಳಿ ಕೆಲವು ಪಂಡಿತರ ವಾದವಾಗಿದೆ. ಅದೇ ರೀತಿ ಕರುನಾಡು ಎಂದರೆ ಕಪ್ಪು ಮಣ್ಣಿನ ನಾಡು, ಕರುನಾಡು ಎಂದರೆ ಎತ್ತರವಾದ ನಾಡು ಅಂತೇಳಿ ಸಹಿತ ಅರ್ಥ ಕೊಡ್ತದೆ. ಇದು ಈ ರೀತಿ ಕರುನಾಡು ಎನ್ನಲು ಕಾರಣ ಏನಪ್ಪ ಅಂತಂದರೆ, ಈ ಪ್ರಸ್ಥಭೂಮಿ, ದಕ್ಕನ್ ಪ್ರಸ್ಥಭೂಮಿಯ ಎತ್ತರದ ಭಾಗದಲ್ಲಿ ಕರ್ನಾಟಕವನ್ನು ನಾವು ಕಾಣ್ತೀವಿ. ಅದೇ ರೀತಿ ನಮ್ಮ ಕರ್ನಾಟಕವನ್ನು ಕಮ್ಮಿತ ನಾಡು, ಸುವಾಸನೆ ಭರಿತ ನಾಡು ಅಂತೇಳಿ ಕರಿತೀವಿ. ಯಾಕಪ್ಪ ಈ ರೀತಿ ಅಂತಂದರೆ, ಕರ್ನಾಟಕದಲ್ಲಿ ಶ್ರೀಗಂಧ ಮತ್ತು ಅನೇಕ ಮಸಾಲೆ ಪದಾರ್ಥಗಳನ್ನು ಬೆಳೆಯುವುದರಿಂದ ಈ ನಾಡನ್ನು ನಾವು ಕಮ್ಮಿತ ನಾಡು ಅಂತೇಳಿ ಕರಿತೀವಿ. ಸೊ ಮಹಾಭಾರತದ ಸಭಾಪರ್ವ ಮತ್ತು ಭೀಷ್ಮ ಪರ್ವದಲ್ಲಿ ನಮ್ಮ ಕರ್ನಾಟಕವನ್ನು ಕರ್ನಾಟಕ ಅಂತಕ್ಕಂಥ ಪದಗಳಿಂದ ಗುರುತಿಸಲಾಗಿದೆ. ಅದೇ ರೀತಿ ಕ್ರಿಸ್ತ ಪೂರ್ವ 1ನೇ ಶತಮಾನದ ಮಾರ್ಕಂಡೇಯ ಪುರಾಣದಲ್ಲಿ ಕರ್ನಾಟಕ ದೇಶದ ಪ್ರಸ್ತಾಪವನ್ನು ನಾವು ಕಾಣ್ತೀವಿ. ಅದೇ ರೀತಿ ಕ್ರಿಸ್ತಶಕ 2ನೇ ಶತಮಾನದಲ್ಲಿ ತಮಿಳಿನ ಕಾವ್ಯಗಳಾದ ಶಿಲಪ್ಪದಿಗಾರಂ ಮತ್ತು ತೊಳ್ಕಾಪಿಯಂನಲ್ಲಿ ಕನ್ನಡಿಗರನ್ನು ಅವರು ಕರುನಾಡಗನ್ ಅಂಥೇಳಿ ಸಂಬೋಧನೆ ಮಾಡಲಾಗಿದೆ. ಈಗ ತಾನೇ ಹೇಳಿದ ಹಾಗೆ ಕರು ಅಂದರೆ ಎತ್ತರವಾದ ಪ್ರದೇಶ ಅಂತೇಳಿ ನಾವು ಕರಿತೀವಿ. ಆದರೆ ಕರುನಾಡು ಅಂದರೆ ಕಪ್ಪು ಮಣ್ಣಿನ ನಾಡು ಅಂತೇಳಿ ಅರ್ಥ.
ಕನ್ನಡದ ಮೊದಲ ಕೃತಿಯಾದ ಶ್ರೀ ವಿಜಯ ರಚಿತ ಕವಿರಾಜ ಮಾರ್ಗದಲ್ಲಿ ಕರ್ನಾಟಕದ ಮೇರೆಯನ್ನು ತಿಳಿಸಲಾಗಿದೆ. ಯಾವ ರೀತಿ ಅಂತಂದರೆ, ಅವಲ್ಲಿ ಕಾವೇರಿಯಿಂದಮ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳ ಅಂತೇಳಿ ಆ ಒಂದು ಕೃತಿಯಲ್ಲಿ ಕಾಣುತ್ತೆ. ಕರ್ನಾಟಕವು ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ಹಬ್ಬಿತ್ತು ಅಂಥೇಳಿ ಕವಿರಾಜ ಮಾರ್ಗದಲ್ಲಿ ನಾವು ಕಾಣ್ತೀವಿ. ಸೊ ಅದೇ ರೀತಿ ಪುಣೆ ಆವೃತ್ತಿಯ ಮಹಾಭಾರತದಲ್ಲಿಯೂ ಸಹಿತ ಉನ್ನತಕ್ಕೆ ಅಂತಕ್ಕಂಥ ಪದವನ್ನು ಬಳಸಲಾಗಿದೆ. ಇದು ತಮಿಳುನಾಡಿನ ಪದಕ್ಕೆ ಏನಾಗಿದೆ, ಪರ್ಯಾಯವಾಗಿದೆ ಅಂತೇಳಿ ನಾವು ಹೇಳ್ಬೋದು. ಕರು ಅಂದರೆ ಎತ್ತರ ಅಂತೇಳಿನೇ ಅರ್ಥ, ಉನ್ನತಕ ಅಂತ ಅಂದರೂ ಸಹಿತ ಎತ್ತರವಾಗಿದೆ ಅಂತೇಳಿ ಅರ್ಥ. 5 ದ್ರಾವಿಡ ಭಾಷಾ ಗುಂಪಿನಲ್ಲಿ ತಮಿಳಿನ ನಂತರ ಅತಿ ಪ್ರಾಚೀನವಾದ ಎರಡನೇ ಭಾಷೆ ಕನ್ನಡವಾಗಿದೆ. ಕರ್ನಾಟಕದ ರಾಜಕೀಯ ವಿಕಾಸ ಇತ್ತೀಚಿನದು ಆದರೆ ಕರ್ನಾಟಕ ಅಂತಕ್ಕಂಥ ಈ ಪದ ಬಳಕೆ ಏನಾಗಿದೆ, ಸುಮಾರು 2000 ವರ್ಷಗಳಿಂತಲೂ ಅತ್ಯಂತ ಪುರಾತನವಾಗಿದೆ ಅಂತೇಳಿ ನಾವು ನೋಡ್ಬೋದು. ಸ್ವಾತಂತ್ರ್ಯ ನಂತರ 1956 ನವೆಂಬರ್ 1ರಂದು 14 ಭಾಷಾವಾರು ರಾಜ್ಯಗಳನ್ನು ನಿರ್ಮಾಣ ಮಾಡಲಾಯಿತು. ಆ ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕವನ್ನು ಆಗಿನ ಸಂದರ್ಭದಲ್ಲಿ ಮೈಸೂರು ರಾಜ್ಯ ಅಂತೇಳಿ ಜಾರಿಗೆ ತರಲಾಯಿತು. 1973 ನವೆಂಬರ್ 1ರಂದು ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ಡಿ ದೇವರಾಜ ಅರಸುರವರು ಇದನ್ನು ಕರ್ನಾಟಕ ಅಂತೇಳಿ ಮರುನಾಮಕರಣವನ್ನು ಮಾಡ್ತಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಕರ್ನಾಟಕದ ಭೂಭಾಗಗಳು ಒಟ್ಟು 20 ಆಡಳಿತ ಭಾಗಗಳಿಗೆ ಸೇರಿ ಹಂಚಿ ಹೋಗಿದ್ದವು. ಸ್ವಾತಂತ್ರ್ಯ ನಂತರ ಇವುಗಳನ್ನು 5 ಆಡಳಿತ ವ್ಯವಸ್ಥೆಗಳಲ್ಲಿ ಒಟ್ಟುಗೂಡಿಸಲಾಯಿತು. ಇವು ಯಾವಪ್ಪ ಅಂತಂದರೆ, ಮೈಸೂರು ಸಂಸ್ಥಾನದಲ್ಲಿ ಕರ್ನಾಟಕದ ಭಾಗ ಇತ್ತು, ಮುಂಬೈ ಪ್ರಾಂತ್ಯದಲ್ಲಿತ್ತು, ಮದ್ರಾಸ್ ಪ್ರಾಂತ್ಯದಲ್ಲಿತ್ತು, ಹೈದರಾಬಾದ್ ಮತ್ತು ಕೊಡಗು ಸಂಸ್ಥಾನಗಳಲ್ಲಿ ನಮ್ಮ ಕರ್ನಾಟಕದ ಒಂದು ಭಾಗಗಳನ್ನು ಒಳಗೊಂಡಿದ್ದವು. ಕರ್ನಾಟಕ ರಾಜ್ಯದ ಬೇಡಿಕೆ ಇದು ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಆರಂಭವಾಗಿತ್ತು. ಇದರ ಮುಂದಾಳತ್ವವನ್ನು ಧಾರವಾಡದಲ್ಲಿ 1890ರಲ್ಲಿ ಸ್ಥಾಪಿತವಾಗಿದ್ದ ವಿದ್ಯಾವರ್ಧಕ ಸಂಘ ವಹಿಸಿಕೊಂಡಿತ್ತು. ಈ ವಿದ್ಯಾವರ್ಧಕ ಸಂಘದ ಉದ್ದೇಶ ಏನಾಗಿತ್ತಪ್ಪ ಅಂತಂದರೆ, ಕನ್ನಡ ಭಾಷೆ, ಸಾಹಿತ್ಯ ಮತ್ತು ಸಂಸ್ಕೃತಿಯ ವಿಕಾಸಕ್ಕಾಗಿಯೇ ಈ ಒಂದು ಸಂಘವು ಸ್ಥಾಪನೆಯಾಗಿತ್ತು. ಅದೇ ರೀತಿ 1915ರಲ್ಲಿ ಮೈಸೂರು ರಾಜ್ಯ ಸಂಸ್ಥಾನ ಪೋಷಣೆಯಿಂದ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಲಾಯಿತು. ಇದರಿಂದ ಕರ್ನಾಟಕದ ಹೋರಾಟ ಇನ್ನಷ್ಟು ತೀವ್ರಗೊಂಡಿತು. 1916ರಲ್ಲಿ ಧಾರವಾಡದಲ್ಲಿ ಕರ್ನಾಟಕ ಸಭಾ ಅಂತೇಳಿ ಸ್ಥಾಪನೆ ಆಗ್ತದೆ. ಇದನ್ನು 1924ರಲ್ಲಿ ಕರ್ನಾಟಕ ಏಕೀಕರಣ ಸಭಾ ಅಂತೇಳಿ ಮರುನಾಮಕರಣವನ್ನು ಮಾಡ್ತಾರೆ. ಈ ಕರ್ನಾಟಕ ಏಕೀಕರಣ ಸಭಾ ಬೆಳಗಾವಿಯಲ್ಲಿ ನಡೆಯುತ್ತೆ 1924ರಲ್ಲಿ. ಇದೇ ಒಂದು ಮೈದಾನದಲ್ಲಿ ಕಾಂಗ್ರೆಸ್ ಅಧಿವೇಶನ ಸಹಿತ ನಡೀತು. ಇದರ ಅಧ್ಯಕ್ಷತೆ ಮೊದಲ ಬಾರಿಗೆ ಹಾಗೂ ಕೊನೆಯ ಬಾರಿಗೆ ಮಹಾತ್ಮ ಗಾಂಧೀಜಿಯವರು ವಹಿಸಿಕೊಂಡರು. ಈ ಒಂದು ಅಧ್ಯಕ್ಷತೆಯಲ್ಲಿ ಅಥವಾ ಈ ಒಂದು ಸಭೆಯಲ್ಲಿ ನಮ್ಮ ಗದುಗಿನ ಹುಯಿಲ್ಗೋಳ ನಾರಾಯಣರಾವ್ರವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಗೀತೆಯನ್ನು ರಚನೆ ಮಾಡಿ ಅಲ್ಲಿ ಹಾಡನ್ನು ಹಾಡ್ತಾರೆ.
ಈ ಒಂದು ಸಭೆಯ ನಂತರ ಮುಂಬೈ ಹಾಗೂ ಮದ್ರಾಸ್ ಪ್ರಾಂತ್ಯ ಶಾಸನ ಸಭೆಗಳು ಕರ್ನಾಟಕ ರಾಜ್ಯದ ಏಕೀಕರಣವನ್ನು ಅನುಮೋದನೆ ಮಾಡಿ ಠರಾವನ್ನು ಪಾಸ ಮಾಡಿ ಈ ಕರ್ನಾಟಕ ಏಕೀಕರಣಕ್ಕೆ ಸಹಕಾರವನ್ನು ನೀಡ್ತವೆ. ಅದೇ ರೀತಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆಂಧ್ರ ಪ್ರದೇಶ ಹಾಗೂ ಕರ್ನಾಟಕ ಭಾಷಾವಾರು ರಾಜ್ಯಗಳ ಹೋರಾಟವನ್ನು ಮಾಡ್ತಾಯಿತ್ತು. ಇದನ್ನು ಬೆಂಬಲವನ್ನು ನೀಡ್ತಾರೆ. ಗಾಂಧೀಜಿಯವರು ಸಹಿತ ಆಗಿನ ಸಂದರ್ಭದಲ್ಲಿ ಕರ್ನಾಟಕ ಏಕೀಕರಣಕ್ಕೆ ಬೆಂಬಲವನ್ನು ಸೂಚಿಸಿದರು. ಆಂಧ್ರ ಪ್ರದೇಶದ ಸ್ವಾತಂತ್ರ್ಯ ನಂತರ ಭಾಷಾವಾರು ರಾಜ್ಯಗಳ ರಚನೆಯನ್ನು ಕೇಂದ್ರ ಸರ್ಕಾರ ತಿರಸ್ಕಾರ ಮಾಡಿದಾಗ ಆಂಧ್ರ ಪ್ರದೇಶದ ಪೊಟ್ಟಿ ಶ್ರೀರಾಮುಲುರವರು 58 ದಿನಗಳ ಉಪವಾಸ ಸತ್ಯಾಗ್ರಹ ಕೈಗೊಂಡು ಕೊನೆಗೆ ಅವರು ನಿಧನವಾಗ್ತಾರೆ. ಇದರ ಪರಿಣಾಮವಾಗಿ 1953ರಲ್ಲಿ ಭಾರತದ ಮೊದಲ ಭಾಷಾವಾರು ರಾಜ್ಯವಾಗಿ ಆಂಧ್ರ ಪ್ರದೇಶ ಅಸ್ತಿತ್ವಕ್ಕೆ ಬಂತು. ಈ ಸಂದರ್ಭದಲ್ಲಿ ಆಂಧ್ರ ಪ್ರದೇಶದಿಂದ ಬಳ್ಳಾರಿಯನ್ನು ಬೇರ್ಪಡಿಸಿ ಆಗಿನ ಒಂದು ಸಮಯದಲ್ಲಿ ಮೈಸೂರು ರಾಜ್ಯಕ್ಕೆ ಸೇರಿಸಲಾಯಿತು. ತದನಂತರ ರಾಜ್ಯ ಪುನರ್ವಿಂಗಡಣಾ ಆಯೋಗವನ್ನು ಸ್ಥಾಪನೆ ಮಾಡ್ತದೆ ಕೇಂದ್ರ ಸರ್ಕಾರ. ಇದರ ಒಂದು ನೇತೃತ್ವವನ್ನು ಫಜಲ್ ಅಲಿ ಅವರಿಗೆ ವಹಿಸಿಕೊಟ್ಟಿತ್ತು. ಇದರ ಸದಸ್ಯರಾಗಿ KM Panikkar ಮತ್ತು ಕುಂಜ್ರೂರವರು ಒಳಗೊಂಡಿದ್ದರು. ಇವರು ಭಾಷೆಗಳ ಆಧಾರದ ಮೇಲೆ ರಾಜ್ಯ ರಚನೆಯನ್ನು ಮಾಡಬಹುದು ಅಂಥೇಳಿ ಅವರು ಶಿಫಾರಸನ್ನು ಮಾಡಿದಾಗ ರಾಜ್ಯಗಳ ರಚನೆಯನ್ನು ಮಾಡಲಾಯಿತು. ಸೊ ಅದೇ ರೀತಿ ನಮ್ಮ ಮೈಸೂರು ಸಂಸ್ಥಾನವು 1799ರಲ್ಲಿ ಒಟ್ಟು 7 ಜಿಲ್ಲೆಗಳಿಂದ ಕೂಡಿತ್ತು. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನನ ಒಂದು ಮರಣದ ನಂತರ ಈ ಮೈಸೂರು ಸಂಸ್ಥಾನವನ್ನು ಬ್ರಿಟಿಷರು ಒಡೆಯರಿಗೆ ವಹಿಸಿಕೊಟ್ಟರು. ಆ ಒಂದು ಸಂದರ್ಭದಲ್ಲಿ ಒಟ್ಟು 7 ಜಿಲ್ಲೆಗಳಿಂದ ಕೂಡಿತ್ತು. ಮೈಸೂರು, ಬೆಂಗಳೂರು, ಕೋಲಾರ, ಕಡೂರು, ತುಮಕೂರು, ಚಿತ್ರದುರ್ಗ ಮತ್ತು ಶಿವಮೊಗ್ಗ ಆ ಜಿಲ್ಲೆಗಳಾಗಿವೆ. 1886ರಲ್ಲಿ ಹಾಸನ ಜಿಲ್ಲೆಯನ್ನು ರೂಪಿಸಲಾಯಿತು. ಅದೇ ರೀತಿ 1939ರಲ್ಲಿ ಮಂಡ್ಯ ಜಿಲ್ಲೆ. ಹೀಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮೈಸೂರು ಸಂಸ್ಥಾನವು ಒಟ್ಟು 9 ಜಿಲ್ಲೆಗಳನ್ನು ಒಳಗೊಂಡಿತ್ತು. ಸ್ವಾತಂತ್ರ್ಯ ನಂತರ 1953ರಲ್ಲಿ ಆಂಧ್ರ ಪ್ರದೇಶ ನಿರ್ಮಿತ ಆದಾಗ ಮದ್ರಾಸ್ ಸಂಸ್ಥಾನಕ್ಕೆ ಸೇರಿದ ಬಳ್ಳಾರಿ ಜಿಲ್ಲೆಯನ್ನು ಅದೋನಿ, ಆಲೂರು ಹಾಗೂ ರಾಯದುರ್ಗ ತಾಲೂಕುಗಳನ್ನು ಹೊರತುಪಡಿಸಿ ಮೈಸೂರು ಸಂಸ್ಥಾನಕ್ಕೆ ಅದನ್ನು ನೀಡಲಾಯಿತು. 1956ರಲ್ಲಿ ಭಾಷಾವಾರು ರಾಜ್ಯಗಳು ರಚನೆಯಾದಾಗ ಮುಂಬೈ ಪ್ರೆಸಿಡೆನ್ಸಿಗೆ ಸೇರಿದ್ದ ಬೆಳಗಾವಿ, ವಿಜಯಪುರ, ಧಾರವಾಡ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳನ್ನು ಮೈಸೂರು ಸಂಸ್ಥಾನಕ್ಕೆ ಸೇರ್ಪಡೆಯನ್ನು ಮಾಡಲಾಯಿತು.
ಅದೇ ರೀತಿ ಹೈದರಾಬಾದ್ ಸಂಸ್ಥಾನಕ್ಕೆ ಸೇರಿದ ಬೀದರ್, ಕಲಬುರಗಿ, ರಾಯಚೂರು ಜಿಲ್ಲೆಗಳನ್ನು ಮೈಸೂರು ರಾಜ್ಯಕ್ಕೆ ನೀಡಿದರು. ಈ ಹೈದರಾಬಾದ್ ಸಂಸ್ಥಾನಕ್ಕೆ ಅಥವಾ ಹೈದರಾಬಾದ್ ಕರ್ನಾಟಕ ಅಂತಕ್ಕಂಥ ಪದವನ್ನು 2019ರಲ್ಲಿ ಕಲ್ಯಾಣ ಕರ್ನಾಟಕ ಅಂತೇಳಿ ಮರುನಾಮಕರಣವನ್ನು ಮಾಡ್ತಾರೆ. ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿದ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಕೊಳ್ಳೇಗಾಲ ತಾಲೂಕುಗಳನ್ನು ಮೈಸೂರು ರಾಜ್ಯದೊಡನೆ ವಿಲೀನಗೊಳಿಸಲಾಯಿತು. ಕೊಡಗು ರಾಜ್ಯ ಸಂಸ್ಥಾನವು ಮೈಸೂರು ರಾಜ್ಯದಲ್ಲಿ ವಿಲೀನಗೊಳಿಸಲ್ಪಟ್ಟಿತ್ತು. 1986ರಲ್ಲಿ ಬೆಂಗಳೂರು ಜಿಲ್ಲೆಯನ್ನು ವಿಭಜಿಸಿ ಬೆಂಗಳೂರು ನಗರ ಜಿಲ್ಲೆಯನ್ನು ರಚಿಸಲಾಯಿತು. 1997ರಲ್ಲಿ ಶ್ರೀ GH Patel ಅವರು ಮುಖ್ಯಮಂತ್ರಿಯಾಗಿದ್ದಾಗ ಒಟ್ಟು 7 ಹೊಸ ಜಿಲ್ಲೆಗಳನ್ನು ರಚನೆ ಮಾಡಲಾಯಿತು. ದಕ್ಷಿಣ ಕನ್ನಡ ಜಿಲ್ಲೆಯನ್ನು ವಿಭಜನೆ ಮಾಡಿ ಉಡುಪಿ ಜಿಲ್ಲೆಯನ್ನು ರಚನೆ ಮಾಡ್ತಾರೆ. ರಾಯಚೂರು ಜಿಲ್ಲೆಯಿಂದ ಕೊಪ್ಪಳ ಜಿಲ್ಲೆಯನ್ನು, ವಿಜಯಪುರ ಜಿಲ್ಲೆಯಿಂದ ಬಾಗಲಕೋಟೆಯನ್ನು, ಧಾರವಾಡ ಜಿಲ್ಲೆಯಿಂದ ಗದಗ ಮತ್ತು ಹಾವೇರಿ ಜಿಲ್ಲೆಗಳನ್ನು, ದಾವಣಗೆರೆ ಜಿಲ್ಲೆಯನ್ನು ಚಿತ್ರದುರ್ಗ ಜಿಲ್ಲೆ ಹಾಗೂ ಶಿವಮೊಗ್ಗ ಜಿಲ್ಲೆಯಿಂದ ನಿರ್ಮಿಸಲಾಯಿತು. ಮೈಸೂರು ಜಿಲ್ಲೆಯನ್ನು ವಿಭಜನೆ ಮಾಡಿ ಚಾಮರಾಜನಗರ ಜಿಲ್ಲೆಯನ್ನು ರಚಿಸಲಾಯಿತು. ಆ ಒಂದು ಸಂದರ್ಭದಲ್ಲಿ ಒಟ್ಟು 27 ಜಿಲ್ಲೆಗಳಾದವು. 2007ರಲ್ಲಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ರಾಮನಗರ ಮತ್ತು ಕೋಲಾರದಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ರಚನೆ ಮಾಡ್ತಾರೆ. 2010ರಲ್ಲಿ ಕಲಬುರಗಿ ಜಿಲ್ಲೆಯಿಂದ ಯಾದಗಿರಿ ಜಿಲ್ಲೆಯನ್ನು, 2020ರಲ್ಲಿ ಯಡಿಯೂರಪ್ಪನವರು ಬಳ್ಳಾರಿ ಜಿಲ್ಲೆಯನ್ನು ವಿಭಜನೆ ಮಾಡಿ ವಿಜಯನಗರ ಜಿಲ್ಲೆಯನ್ನು 31ನೇ ಜಿಲ್ಲೆಯಾಗಿ ರಚಿಸಲಾಗಿದೆ. ಇವತ್ತು ಪ್ರಸ್ತುತ ಒಟ್ಟು ಕರ್ನಾಟಕದಲ್ಲಿ 31 ಜಿಲ್ಲೆಗಳನ್ನು ನಾವು ಕಾಣ್ತೀವಿ. ಕರ್ನಾಟಕ ಇಂದಿನವರೆಗೆ ಭೂಭಾಗದಲ್ಲಿ ಯಾವುದೇ ರೀತಿಯ ಹೆಚ್ಚಿನ ಬದಲಾವಣೆಗಳು ಉಂಟಾಗಿಲ್ಲ. 1961ರಲ್ಲಿ ಮಾತ್ರ ಕೋಲಾರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಅಬಕವಾರಿಪಾಳ್ಯದ 0.03 ಚದರ ಕಿಲೋಮೀಟರ್ ಭೂಭಾಗವನ್ನು ಮಾತ್ರ ಆಂಧ್ರ ಪ್ರದೇಶಕ್ಕೆ ವಹಿಸಿಕೊಡಲಾಗಿದೆ. ಕರ್ನಾಟಕದ ಮುಂದುವರಿದ ಭಾಗವನ್ನು ನಾವು ಮುಂದಿನ ಒಂದು ವಿಡಿಯೋಗಳಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.